ಒಳ್ಳೆ ಬಂದೂರ ಮಾಡಿದ್ದಾರೆ.
ಓ ಮೈ ಗಾಡ್. ಹ್ಞೂ ಇವಾಗ್ಲೂ ತೆಗಿಯೋಕ್ಕಾಗ್ತಾ ಇಲ್ಲ ನೋಡಿ.
ಒಂದು ನಿಮಿಷ. ಶಿವಪ್ಪನಾಯಕನ ಕೋಟೆ ಶಿವಪ್ಪನಾಯಕನ ಕೋಟೆ ಅಂತ ಹೇಳ್ತಿರಲ್ಲ, ಇತಿಹಾಸ ಹಾಗೆ ಇಲ್ಲ. ಆ ಹುತ್ತನ್ನೆಲ್ಲ ತೆಗೆದ್ರು. ತೆಗೆಯುವಾಗ ಅಲ್ಲಿ ಲಿಂಗು ಸಿಕ್ತು, ಶಿವಲಿಂಗು. ಅದು ಕ್ರಿಸ್ತಶಕ ಎಂಟನೇ ಶತಮಾನದ್ದು. ನಾನು ಅದನ್ನು ಪರಿಶೀಲಿಸಿದ್ದೀನಿ. ಅವಾಗ ಸಾವಿರದ ಆರುನೂರ ಹದಿನೆಂಟನೇ ಇಸ್ವಿ ಅದು. ಅವರು ಸಾವಿರದ ಅವರ ಹೊನ್ನೇಕಂಬಳಿ ಅರಸರ ಶಾಸನಗಳು ನಮಗೆ ಸಾವಿರದ ಐನೂರ ನಲವತ್ತಾರರವರೆಗೂ ಸಿಗ್ತವೆ. ಸಾವಿರದ ಆರುನೂರ ಹದಿನೆಂಟಕ್ಕೆ ಇದನ್ನು ವಶಪಡಿಸಿಕೊಳ್ತಾನೆ. ಸುಮಾರು ಹನ್ನೆರಡು ಶಾಸನಗಳು ಹೊನ್ನೇಕಂಬಳಿ ಅರಸದ್ದಿದೆ, ಅವರೇ ಕಟ್ಟಿಸಿದ್ದು ಅಂತನ್ನುವಂಥದ್ದು. ಕಂದಕ ಅಂತನ್ನುವಂಥದ್ದು ಅಲ್ಲಿ ಉಂಟು ನೋಡ್ರಿ ಆ ಕಡೆಗೆ, ಅದು ಕಂದಕ ಇಲ್ಲಿ ಬರುತ್ತೆ ನೋಡು, ಸುತ್ತು ಕಂದಕ ಬರುತ್ತೆ.